ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿಯೇ ಕಳುವುದಕ್ಕಾಗಿ ನಾವು ತಿರುಗಿ ಒಬ್ಬ ವಿಶ್ವಾಸಿ ಆತನು ಫಲಭರಿತನಾಗಿರಬೇಕು ಎಂಬುದಾಗಿ ನಾವು ನೋಡ್ಕೊಳ್ತಾ ಇದ್ದೇವೆ. ಪ್ರಿಯರೇ, ಫಲಭರಿತ ಜೀವಿತವನ್ನು ಸಾಗಿಸದೇ ಇದ್ದರೆ ನಾವು ಕಡಿದು ಬಿಸಾಡಲ್ಪಡ್ತೇವೆ ಮತ್ತು ಬೆಂಕಿಯಲ್ಲಿ ಅದನ್ನು ಕೂಡಿಸಿ ಹಾಕ್ತಾರೆ ಎಂಬುದಾಗಿ ಯೇಸು ನೇರವಾಗಿ ಮಾತನಾಡಿರುವುದನ್ನು. ಅದಕ್ಕಾಗಿ ನಮ್ಮಲ್ಲಿ ಪ್ರತಿನಿತ್ಯ ಒಂದು ಆಲೋಚನೆ ಪ್ರಾಮುಖ್ಯ. ನಾನು ಎಷ್ಟು ಫಲ ಕೊಡ್ತಾ ಇದ್ದೇನೆ, ಯಾವ ಫಲವನ್ನು ಕೊಡ್ತಾ ಇದ್ದೇನೆ, ಹೇಗೆ ಫಲವನ್ನು ಕೊಡ್ತಾ ಇದ್ದೇನೆ, ನನ್ನ ಫಲ ಅದು ರುಚಿಯಾಗಿದೆಯಾ ಅಥವಾ ನಾನು ಕೊಡ್ತಾ ಇರುವಂಥ ಫಲ ಅದು ದೇವರಿಗೆ ಮಹಿಮೆ ತರ್ತಾ ಇದೆಯಾ, ಅದು ನಿಲ್ಲುವಂಥದ್ದಾಗಿದೆಯಾ? ಪರೀಕ್ಷೆ ಪ್ರಶ್ನೆ ಬಹಳ ಪ್ರಾಮುಖ್ಯ ನನ್ನ ಪ್ರಿಯರೇ. ಯಾಕಂದರೆ ನಮ್ಗೆ ಕೊಡಲ್ಪಟ್ಟಿರುವಂಥ ಈ ಜೀವಿತ ಅದು ಕರ್ತನ ಮಹಿಮೆಗೋಸ್ಕರ ಫಲಭರಿತರಾಗಿರ್ಬೇಕೆಂಬುದಾಗಿಯೇ ನಮ್ಮನ್ನು ಕರ್ತನು ಈ ಭೂಮಿಯ ಮೇಲೆ ಕರೆದಿರುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನಮ್ಮ ಜೀವಿತದಲ್ಲಿ ನಾವು ಯಾವ ಫಲವನ್ನು ಹೇಗೆ ಕೊಡ್ತಾ ಇದ್ದೇವೆ ಎಂಬ ಪ್ರಶ್ನೆಯನ್ನು ಮಾಡಿಕೊಳ್ಳುತ್ತಾ ಈ ಬೆಳಗಿನ ಜಾವದಲ್ಲಿ ಸಹ ಕರ್ತನ ಸನ್ನಿಧಾನದಲ್ಲಿ ನಮ್ಮನ್ನು ತಗ್ಗಿಸಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ನಾವು ಈ ದಿವಸ ಪವಿತ್ರಾತ್ಮನ ಫಲವನ್ನು ನಾವು ಅಪೇಕ್ಷಿಸುವುದಕ್ಕೆ ಮನಸ್ಸು ಮಾಡೋಣ. ಪವಿತ್ರಾತ್ಮನ ಫಲ, ಅದನ್ನು ಗಲಾತ್ಯದವ್ರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯದ 22ನೇ ವಚನದಲ್ಲಿ, ಆದರೆ ದೇವರಾತ್ಮನಿಂದುಂಟಾಗುವ ಫಲವೇನೆಂದರೆ, ಪವಿತ್ರಾತ್ಮನು ನಮ್ಮಲ್ಲಿ ಫಲವನ್ನು ಕೊಡ್ತಾರೆ. ಅಲ್ಲಿ 9 ಫಲಗಳನ್ನು ನಮಗೆ ತೋರಿಸ್ತಾ ಇರುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ, ಇಂಥವುಗಳೇ. ಓಕೆ, ಈ ಕೆಲವು ಫಲಗಳನ್ನು ಇಲ್ಲಿ ತೋರಿಸಿದ್ದಾರೆ. ಅನೇಕ ಫಲಗಳು ಪವಿತ್ರಾತ್ಮ ನಮ್ಮಲ್ಲಿ ಉಂಟು ಮಾಡ್ತಾರೆ. ಪವಿತ್ರಾತ್ಮ ನಮ್ಮಲ್ಲಿ ಯಾವಾಗಲೂ ಕೆಲಸ ಮಾಡುತ್ತಾ ಪವಿತ್ರಾತ್ಮ ನಮ್ಮ ಜೀವಿತದಲ್ಲಿ ಅನೇಕ ವಿಷಯಗಳಲ್ಲಿ ಮಹಿಮೆಯಾಗಿ, ಪ್ರಭಾವವಾಗಿ, ಅತ್ಯಧಿಕ ಪ್ರಭಾವಕ್ಕೆ ನಡೆಸುವಂಥ ಮಹಿಮೆಯ ಕಾರ್ಯಕರ್ತನು ಆತನು ಪವಿತ್ರಾತ್ಮನು. ಪವಿತ್ರಾತ್ಮನಿಂದ ನಮ್ಮಲ್ಲಿ ಫಲ ಹೆಚ್ಚಾಗ್ತದೆ. ಅದಕ್ಕಾಗಿ ನಾವು ಕೀರ್ತನೆ 1ನೇ ಕೀರ್ತನೆಯಲ್ಲಿ ನೋಡುವಾಗ ಆ ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರ ಎಂಬುದಾಗಿ ನಾವು ನೋಡ್ಕೊ. ಅಂದರೆ ನೀರು ಅದು ಪವಿತ್ರಾತ್ಮನಿಗೆ ಹೋಲಿಕೆಯಾಗಿದೆ. ನಾವು ಆ ಮರವಾಗಿದ್ದೇವೆ ಮತ್ತು ಆ ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರ ಅದು ಫಲ ಕೊಡ್ತಾ ಇರ್ತದೆ. ಆ ಫಲ ಬಹಳಷ್ಟು ಸುಂದರ ರಸಮಯವಾದಂತಹ ಫಲ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಎಷ್ಟೋ ದೇವ್ರ ಮಕ್ಕಳಿಗೆ ಆ ನಿಜವಾದ ಫಲದ ಅನುಭವ ಇಲ್ಲ. ಯಾಕೆ ಅಂದರೆ ಪವಿತ್ರಾತ್ಮನ ಅನುಭವ ಇಲ್ಲದಂಥ ಜನರು, ಪವಿತ್ರಾತ್ಮನೊಂದಿಗೆ ನಡೆಯದೇ ಇರುವಂಥ, ಪವಿತ್ರಾತ್ಮನಿನ ಜೊತೆಗೆ ನಡೆಯದೇ ಇರುವಾಗ ನೀನು ನಿಜವಾದ ಫಲವನ್ನು ಕೊಡುವುದಕ್ಕೆ ಎಷ್ಟೋ ಕಷ್ಟ. ಅದಕ್ಕಾಗಿಯೇ ಆ ಗಲಾತ್ಯದವ್ರು ಬರೆದ ಪತ್ರಿಕೆ 5ನೇ ಅಧ್ಯಾಯದ 16ನೇ ವಚನದಿಂದ ಅನೇಕ ಜನರು ಪವಿತ್ರಾತ್ಮನನ್ನು ಅನುಸರಿಸಿ ನಡೆಯುವುದಿಲ್ಲ. ಪವಿತ್ರಾತ್ಮನನ್ನು ಅನುಸರಿಸಿ ನಡೆಯದೇ ಇರುವಂಥ ವ್ಯಕ್ತಿಗಳು ಯಾರು? ಅವರು ಶಾರೀರಿಕರು ಎಂಬುದಾಗಿ ನಾವು ನೋಡ್ಕೋತೇವೆ. ಈ ಶಾರೀರಿಕವಾದ ಜನರು ಪವಿತ್ರಾತ್ಮನ ವಿಷಯದಲ್ಲಿ ಮಾತನಾಡಬಹುದು, ಪವಿತ್ರಾತ್ಮನ ಸಂಗತಿಗಳನ್ನು ಅವರು ಹೇಳ್ಬೋದು. ಆದರೆ ಅನುಭವ ಇಲ್ಲದಂಥವರು, ಆ ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆಯದೇ ಇರುವಂಥ ಜನರು ಎಂಬುದಾಗಿ ನಾವು ನೋಡ್ಕೋತೇವೆ. ಪವಿತ್ರಾತ್ಮನ ವಿಷಯಗಳನ್ನು ಮಾತನಾಡುವುದಾದರೆ ನಿನ್ನ ಜೀವಿತ ಅದು ಪರ್ಫೆಕ್ಟ್ ಅಲ್ಲ. ಪವಿತ್ರಾತ್ಮನ ಫಲಗಳು ನಮ್ಮಲ್ಲಿ ಅತಿ ಅಗತ್ಯ. ಅಂದರೆ ನಾವು ಶಾರೀರಿಕವಾದಂಥ ಸಂಗತಿಗಳಿಂದ ಹೊರಗೆ ಬಂದವರು, ಶರೀರದ ಮೇಲೆ ಜಯವನ್ನು ಹೊಂದಿಕೊಂಡವರು, ನಾವು ಪವಿತ್ರಾತ್ಮನೊಂದಿಗೆ ಪವಿತ್ರಾತ್ಮನಿಂದ ನಡೀತಾ ಇರುವಂಥ ಒಂದು ಜನರು ಎಂಬುದಾಗಿ ನಾವು ನೋಡ್ಕೋತೇವೆ. ಅವಾಗ ಮಾತ್ರವೇ ನಮ್ಮ ಜೀವಿತದಲ್ಲಿ ನಾವು ಬಹಳಷ್ಟು ಆ ಒಂದು ಪವಿತ್ರಾತ್ಮನ ಫಲಗಳನ್ನು ಕೊಡುವುದಕ್ಕೆ ಸಾಧ್ಯ. ಇಲ್ಲವಾಗಿದ್ದರೆ ನಾನು ನಿಮಗೆ ನೇರವಾಗಿ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ, ಸೈತಾನನ ಗುಣಗಳು ನಮ್ಮಲ್ಲಿ ವಾಸ ಮಾಡುವುದಕ್ಕೆ ಸಾಧ್ಯ, ಶರೀರ ಭಾವ ನಮ್ಮನ್ನು ಆಳುವುದಕ್ಕೆ ಸಾಧ್ಯ. ನಾವು ಒಂದು ಥರದ ಫಲ ಅಂದರೆ, ಈಗ ಒಂದು ವೇಳೆ ನೋಡ್ರಿ, ನಿಮ್ಮ ಮನೆಯಲ್ಲಿ ಆರ್ಟಿಫಿಷಿಯಲ್ ಆದಂಥ ಫಲಗಳನ್ನು ಒಂದು ವೇಳೆ ನಿಮ್ಮ ಟೇಬಲ್ ಮೇಲೆ ಇಟ್ಟಿರ್ಬೋದು ಅಥವಾ ನಿಮ್ಮ ಶೋಕೇಸ್ನಲ್ಲಿ ಹಾಕಿ ಇಟ್ಟಿರ್ಬೋದು. ಆ ಫಲಗಳು ಯೂಸ್ ಆಗುವುದಿಲ್ಲ ಪ್ರಿಯರ್, ಅವುಗಳು ಕೇವಲ ಅವು ಶೋ ಮಾತ್ರ. ಅಂಥ ರೀತಿಯಲ್ಲಿ ಎಷ್ಟೋ ದೇವ್ರ ಮಕ್ಕಳು ಈ ದಿವಸ ಶೋಕೇಸ್ನಲ್ಲಿರುವಂಥ ಫಲಗಳಂತೆ ತಮ್ಮ ಜೀವಿತವನ್ನು ಸಾಗಿಸುವವರಾಗಿರ್ತಾರೆ. ಈ ಕಾರಣ ಅದು ಯಾವುದಕ್ಕೂ ಪ್ರಯೋಜನಕ್ಕೆ ಬರುವುದಿಲ್ಲ. ಆದರೆ ನಾನು ನಿಮ್ಗೆ ಹೇಳೋದಕ್ಕೆ ಮನಸ್ಸು ಮಾಡ್ತೇನೆ, ನೀವು ಯಾವಾಗ ನಿಮ್ಮ ಶರೀರ ಭಾವಗಳನ್ನು ನೀವು ಜಯಿಸಿ ಅವುಗಳನ್ನು ಶಿಲುಬೆಗೆ ಜಡಿದು ನೀವು ಆತ್ಮಿಕರ ಪವಿತ್ರಾತ್ಮನಿಗೆ ನೀವು ಲಕ್ಷ್ಯ ಕೊಡ್ತೀರೋ ಆವಾಗ ಪವಿತ್ರಾತ್ಮನ ಫಲ ನಿಮ್ಮಲ್ಲಿ ಪ್ರವೇಶ ಮಾಡ್ತದೆ. ನೀವು ಇನ್ನು ಜೀವಿಸುವುದು ನಿಮಗಾಗಿ ಅಲ್ಲ, ದೇವರಿಗಾಗಿ ಜೀವಿಸುವುದಕ್ಕೆ ಸಾಧ್ಯ ಎಂಬುದಾಗಿ ಅಲ್ಲಿ ನಾವು ಹೇಳುವುದನ್ನು ನಾವು ನೋಡ್ಕೋತೀವಿ. ಈ ಕಾರಣ ನಾವು ಪವಿತ್ರಾತ್ಮನ ಫಲದಿಂದ ತುಂಬಲ್ಪಡುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಳ್ಳೋಣ. ಯಾಕಂದರೆ ಪವಿತ್ರಾತ್ಮ ನಮ್ಮನ್ನು ತನ್ನ ನಿಯಮದ ಪ್ರಕಾರ ನಡೆಸುವುದಕ್ಕೆ ಬಹಳಷ್ಟು ಇಷ್ಟವುಳ್ಳವರಾಗಿದ್ದಾರೆ. ಪವಿತ್ರಾತ್ಮನ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಪವಿತ್ರಾತ್ಮ ನಮ್ಮನ್ನು ತನ್ನ ಮಹಿಮೆಯ ಫಲಗಳಿಂದ ತುಂಬಿಸಿ ನಡೆಸುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.